ಹಿಂದೂ ಧರ್ಮ ಅನ್ನೋದು ಹಾಗೆ ನೋಡಿದರೆ ಹಿಂದೂ ಧರ್ಮ ಅನ್ನುವುದೇ ಇಲ್ಲ, ಅದು ಜೀವನ ಪದ್ಧತಿ ಅಂತ ಸುಪ್ರೀಂ ಕೋರ್ಟ ಅದನ್ನು ನಮಗೆ ನಿರ್ದೇಶನಗಳನ್ನು ಕೊಟ್ಟುಬಿಟ್ಟಾರೆ. ಇವತ್ತು ವೈದಿಕ ಧರ್ಮಕ್ಕೆ ಪರ್ಯಾಯವಾಗಿ ಹಿಂದೂ ಅಂತ ಶಬ್ದಗಳನ್ನು ಬಳಸ್ತಾರೆ. ಆ ವೈದಿಕ ಧರ್ಮದ ಭಾಗವಾಗಿರುವಂತಹ ಶೈವದ ಒಂದು ಉಪಶಾಖೆ ಇದು ಅಂತಂದಾಗ ಸ್ವತಂತ್ರ ಧರ್ಮದ ಮಾನ್ಯತೆ ಹೆಂಗೆ ಸಿಗ್ತದ? ಈ ಜನರ ಭವಿಷ್ಯ ಹೆಂಗೆ ಗಟ್ಟಿಗೊಳ್ತದ? ಅದು ಈ ಲಿಂಗಾಯತ ಜನರಿಗೆ ಮಾಡುವಂತಹ ಮೋಸ ಅದು. ಆ ಹಿನ್ನೆಲೆಯೊಳಗೆ ಅದನ್ನು ಬಳಸಬಾರ್ದು. ಹಾಗಾದ್ರೆ ಲಿಂಗಾಯತದೊಳಗೆ ಅದು ಐತೆ ಅಲ್ರಿ ಅಂತ ನೀವು ಕೇಳೋದಾದ್ರೆ ಅಲ್ಲಿರುವಂತಹ ನಾಥ, ಲಕುರೀಶ, ಪಾಶುಪತ, ಕಾಳಾಮುಖ ಈ ಪಂಥದವರು ಎಲ್ಲರೂ ಕೂಡ ಬಸವಣ್ಣನವರ ಈ ಸೆಳೆತಕ್ಕೆ ಒಳಗಾಗಿ ಇದರ ಒಳಗೆ ಬಂದು ಧರ್ಮಕ್ಕೆ ಸಂಬಂಧಪಟ್ಟಿರುವಂತಹ ಕೆಲಸಗಳನ್ನು ಮಾಡ್ಕೊತ ಬಂದರು. ದೀಕ್ಷೆ ಕೊಡುವಂಥ ಕಾರ್ಯಕ್ರಮ, ಲಿಂಗ ಮಾಡುವಂಥದ್ದು, ವಿಭೂತಿ ಮಾಡುವಂಥದ್ದು, ಕಂತಿ ಇಡುವಂಥದ್ದು, ಇಂತಹ ಪವಿತ್ರ ಕಾರ್ಯಗಳನ್ನು ಅವರು ಮಾಡ್ಕೊತ ಬಂದಿರುವಂತಹ ಈ ವ್ರತಗಳನ್ನು ಪಾಲಿಸಿಕೊಂಡು ಬಂದಿರುವಂಥ ಕಾರಣಕ್ಕಾಗಿ ಆ ವೀರಶೈವರು ಅಂದರೆ ಬಸವಣ್ಣ, ಇಷ್ಟಲಿಂಗ, ವಚನ ಗ್ರಂಥಗಳು ಇವುಗಳನ್ನು ಒಪ್ಪಿಕೊಳ್ಳುವಂತಹ ಒಂದು ವ್ಯವಸ್ಥೆಯೊಳಗೆ ಬಂದಿರುವಂತಹ ವೀರಶೈವರು ಅವರು ಲಿಂಗಾಯತದ ಭಾಗ. ಹಾಗೆ ಆರಾಧ್ಯತನವನ್ನು ಉಳಿಸಿಕೊಂಡು ಬಸವ ಧರ್ಮಕ್ಕೆ ವಿರೋಧವಾಗಿರುವಂತಹ ಆಚರಣೆಗಳನ್ನು ಉಳ್ಳಂಥವ್ರದ್ದು ಪ್ರತ್ಯೇಕವಾಗಿರುವಂಥ ಧರ್ಮ. ಅವರು ತಮ್ಮನ್ನು ಪ್ರತ್ಯೇಕವಾಗಿ ಅವರು ಗುರುತಿಸಿಕೊಂಡ್ರೆ ನಮ್ಮ ತಕರಾರು ಏನೇನೂ ಇಲ್ಲ.